ಪೊನ್ನಂಪೇಟೆ ಜಂಕ್ಷನ್ನಲ್ಲಿದ್ದೀನಿ. ಈ ಬಾರಿ ನಿರೀಕ್ಷೆಗೂ ಮೀರಿ ಜನಸಾಗರ ಈ ಒಂದು ಪ್ರದೇಶಕ್ಕೆ ಬಂದಿರೋದ್ರಿಂದ, ವಾಣಿಜ್ಯ ನಗರಕ್ಕೆ ಬಂದಿರೋದ್ರಿಂದ ಸಹಜವಾಗಿ ಟ್ರಾಫಿಕಲ್ಲಿ ಒಂದಷ್ಟು ಗೊಂದಲ ಉಂಟಾಗಿದೆ. ಆದರೂ ಸಹ ಪೊಲೀಸರು ಈ ನಿಟ್ಟಿನಲ್ಲಿ ವ್ಯವಸ್ಥೆಗಳನ್ನ ಮಾಡ್ತಾ ಟ್ರಾಫಿಕನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ಪೊಲೀಸ ಸಿಬ್ಬಂದಿಗಳು ಕೂಡ ಭಾಳ ಶ್ರಮ ಆಗ್ತಾ ಇದ್ದಾರೆ. ಇಲ್ಲಿಗೆ DSP Sundarraj ಅವರ ನೇತೃತ್ವದಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ತಾವೀಗ ನೋಡ್ಬೋದು, ನನ್ನ ಹಿಂಭಾಗದಲ್ಲಿ ಪೊನ್ನಂಪೇಟೆಗೆ ಡೈವರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಏನು ಸ್ತಬ್ಧ ಚಿತ್ರ ಈ ಭಾಗಕ್ಕೆ ಬರ್ತಾ ಇತ್ತು, ಇದರಿಂದ ಟ್ರಾಫಿಕಲ್ಲಿ ಒಂದಷ್ಟು ಒತ್ತಡಗಳು ಕಂಡುಬಂದಿದ್ವು. ಇನ್ನು ಮುಂದೆ ಒತ್ತಡಗಳು ಅಷ್ಟಾಗಿ ಕಂಡುಬರೋ ಸಾಧ್ಯತೆಗಳು ಕಡಿಮೆ ಇದೆ. ಇನ್ನೊಂದು 5 ನಿಮಿಷದಲ್ಲಿ ಟ್ರಾಫಿಕ್ ವ್ಯವಸ್ಥೆಯನ್ನು ಕ್ಲಿಯರ್ ಮಾಡೋ ಒಂದು ಎಲ್ಲ ಸಾಧ್ಯತೆಗಳು ಕೂಡ ಪೊಲೀಸರು ನಿರ್ವಹಣೆ ಮಾಡ್ತಾ ಇದ್ದಾರೆ. ನನ್ನ ಜೊತೆಗೆ ಇಲ್ಲಿ ಸ್ತಬ್ಧ ಚಿತ್ರನ ವೀಕ್ಷಣೆಗೆ ಬಂದಿದ್ದಾರೆ. ಎಲ್ಲಿಂದ ಬಂದಿದ್ದೀರಿ ತಾವು?
ನಾವು ಗೋಣಿಕೊಪ್ಪದಿಂದ ಬಂದಿದ್ದೀವಿ.
ಏನು ಕಾರ್ಯಕ್ರಮಗಳನ್ನ ನೋಡಿದ್ರಿ? ಯಾರೆಲ್ಲ ಬಂದಿದ್ದೀರಿ?
ನಾವು ಮತ್ತು ನಮ್ಮ ಅಪ್ಪ ಅಮ್ಮ ಫ್ಯಾಮಿಲಿಯವರೆಲ್ಲ ಬಂದಿದ್ದೀವಿ. ಸುಮಾರು ವರ್ಷದಿಂದನೂ ನಾನು ಶಬ್ದ ಚಿತ್ರನ ನೋಡ್ಕೊಂಡು ಬಂದಿದ್ದೀನಿ. ಈ ವರ್ಷ ತುಂಬ ಕಡಿಮೆ ಇದೆ, ಆದರೂ ಜನಗಳೆಲ್ಲ ಜಾಸ್ತಿ ಸೇರಿದ್ದಾರೆ. ಖುಷಿ ಆಯಿತು.
ಎಷ್ಟು ಸ್ತಬ್ಧ ಚಿತ್ರ ಈಗಾಗಲೇ ನೋಡಿದ್ರಿ ನೀವು?
ನಾನು 7 ನೋಡಿದ್ದೀನಿ.
ಈಗ ಖುಷಿ ಆಗ್ತಾ ಇದೆ ನಿಮಗೆ?
ಖುಷಿ ಆಗ್ತಾ ಇದೆ.
ಇನ್ನು ರಾತ್ರಿ ಇಡೀ ದಸರಾ ಇದೆ, ಎಲ್ಲ ವೀಕ್ಷಣೆ ಮಾಡ್ತೀರಾ?
ಹೌದು, ರಾತ್ರಿ ಇಡೀ ದಸರಾನ ನೋಡಬೇಕು ಅಂತ ಇದ್ದೀವಿ. ನಮ್ಮ ಫ್ಯಾಮಿಲಿಯವರು ಬಂದಿದ್ದಾರೆ, ಅವ್ರ ಜೊತೆ ನೋಡಿ ಖುಷಿ ಪಡಬೇಕು.
ದೂರದ ಮೈಸೂರು ನಗರದಿಂದ ಈ ಭಾಗಕ್ಕೆ ದಸರಾ ವೀಕ್ಷಣೆಗೆ ಬಂದಿದ್ದಾರೆ. ಇಲ್ಲಿಯ ಸ್ತಬ್ಧ ಚಿತ್ರದ ಬಗ್ಗೆ ಏನು ಹೇಳ್ತೀರಿ ಸರ್?
ತುಂಬ ಚೆನ್ನಾಗಿದೆ. ನಾವಿದೇ ಮೊದಲು ಇಲ್ಲಿಗೆ ನಾನು ನೋಡಲಿಕ್ಕೆ ಬರ್ತಿರೋದು. ತುಂಬ ಖುಷಿ ಆಗ್ತಿದೆ. ಎಲ್ಲ ಇಲ್ಲಿ ಕಾಡು ಜನ, ಬುಡಕಟ್ಟು ಜನಾಂಗಗಳಿಗೆ ತುಂಬ ಪ್ರೋತ್ಸಾಹ, ಅವಕಾಶ ಕೊಡ್ತಿದ್ದಾರೆ.
ಪ್ರೋತ್ಸಾಹ ಆಗ್ತದೆ.
ಅದು ತುಂಬ ಖುಷಿ ಆಗುತ್ತೆ.
ನೀವೇನಂತೀರಿ?
ತುಂಬ ಖುಷಿ ಆಯ್ತೈತೆ. ಮೈಸೂರಿಗಿಂತನೂ ಇಲ್ಲಿ ಚೆನ್ನಾಗೈತೆ, ಮತ್ತೆ ಮತ್ತೆ ಬರ್ಬೋದು ಅಂತ ಅನಿಸುತ್ತೈತೆ.
ಹಾಂ,
ಇದೇ ಫಸ್ಟ್ ನಾವು ಬಂದಿರೋದು.
ಈ ಜನ ನೋಡಿ ಏನು ಅನಿಸ್ತಾರೆ? ಸಾಕಷ್ಟು
ತುಂಬ ಖುಷಿ ಆಯ್ತೈತೆ, ಚೆನ್ನಾಗೈತೆ ಎಲ್ಲ. ಅವರ ಕಲ್ಚರು, ಅವ್ರ ಆ್ಯಕ್ಟಿವಿಟಿ ಎಲ್ಲ ನೋಡಿದ್ರೆ ಖುಷಿ ಆಯ್ತದೆ.
ಮೈಸೂರಿಂದ ಬಂದು ಇಲ್ಲಿ ವೀಕ್ಷಣೆಯಲ್ಲಿ ತೊಡಗಿದ್ದಾರೆ, ಅವರು ಕೂಡ ಮಾತಾಡ್ತೀನಿ ಅಂತ ಹೇಳ್ತಿದ್ದಾರೆ.
ನಮಸ್ತೆ, ನನ್ನ ಹೆಸರು ಅಭಿಲಾಷ ಅಂತ. ನಾನು ಈಗ ಗೋಣಿಕೊಪ್ಪ ಸೊಸೆನೇ. ನಾನು ಮೈಸೂರಲ್ಲೇ ಹುಟ್ಟಿದ್ದು. ಇಲ್ಲಿಗೆ ಬಂದಾದಮೇಲೆ ಸೆಕೆಂಡ್ನೇ ದಸರಾ ಇದು ನೋಡ್ತಿರೋದು. ತುಂಬ ಚೆನ್ನಾಗಿದೆ, ಒಂಥರ ಎಲ್ಲ ರಿಯಾಲಿಟಿ ಥರನೇ ಇದೆ. ಮೈಸೂರು ದಸರಾ ಅಂಬಾರಿ ಅಲ್ಲೊಂಥರ ವೀಕ್ಷಣೆ ಆದರೆ ಅಲ್ಲೊಂಥರ ಚೆನ್ನಾಗಿದ್ರೆ, ಇಲ್ಲಿ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. Thank.
ಕೊಡಿ
ಆ ರಿವರ್ಸ್ ಲಾರಿ ಲಾರಿ ಬಿಟ್ಕೊಂಡು ಅಚ್ಚ ಲಾರಿ ರಿವರ್ಸ್.
ಅಣ್ಣ, ಚೆನ್ನಾಗಿದೆ. ಹೇಳಿ ಅಣ್ಣ.
ಆಯ್ತಾ? ಆಗಿಲ್ಲ.
मुंबई का ये हड्ड नहीं नहीं एंटरटेनमेंट
ಸ್ಕ್ಯಾನ್ ಮಾಡಲಾ? ಇಲ್ಲಿಯ ಪ್ರಮುಖರಾದಂಥ ರಮೇಶ್ ಅವರಿದ್ದಾರೆ ಮತ್ತು ಅವರ ವಿದ್ಯಾರ್ಥಿಗಳಿದ್ದಾರೆ. ಡ್ಯಾನ್ಸ್ ಸ್ಕೂಲಲ್ಲಿ ಒಂದು ಹೊಸ ಸಾಧನೆಯನ್ನು ಮಾಡಿದ್ದಾರೆ. ಸಾಕಷ್ಟು ವಿದ್ಯಾರ್ಥಿಗಳು ಇವ್ರ ಜೊತೆಗಿದ್ದಾರೆ. ನೋಡಿ, ತಾವು ನೋಡ್ತಾ ಇರ್ಬೋದು, ಹಿಂಭಾಗದಲ್ಲಿ ಅವರ ಸ್ನೇಹಿತರ ಕೂಟ ಇಲ್ಲಿಗೆ ಬರ್ತಾ ಇದೆ. ರಮೇಶ್ ಅವರು ಈ ಒಂದು ಸಂದರ್ಭದಲ್ಲಿ ಸ್ತಬ್ಧ ಚಿತ್ರದ ಬಗ್ಗೆ ಯಾವ ರೀತಿ ಮಾಹಿತಿ ಕೊಡ್ತಾರೆ ಅಂತ ಕೇಳ್ಕೊಳ್ಳೋಣ ಸರ್. ಬನ್ನಿ ಸರ್. ಏನೇನು
ನಮಸ್ತೆ ಸರ್, ನನ್ನ ಹೆಸರು ರಮೇಶ್ ಅಂತೇಳಿ, ಸೈಕ್ಲೋನ್ ಡಾನ್ಸ್ ಇನ್ಸ್ಟಿಟ್ಯೂಟ್ ಗೋಣಿಕೊಪ್ಪದಿಂದ. ಸರ್, ನಿಜವಾಗ್ಲೂ ಖುಷಿ ಆಗ್ತಾದೆ ಸ್ತಬ್ಧ ಚಿತ್ರ ನೋಡುವಾಗ. ವಿತ್ ಎಲ್ಲ ನನ್ನ ಸ್ಟೂಡೆಂಟ್ ಜೊತೆ ಬಂದಿದ್ದೀವಿ. ನಮ್ಮ ಭಗವತ್ ಸಂಘದವ್ರದ್ದು ವಿಭಿನ್ನವಾಗಿ ಒಂದು ಸ್ತಬ್ಧ ಚಿತ್ರ ಮಾಡಿದ್ದಾರೆ. ಮತ್ತು ಎಲ್ಲ ತುಂಬ ನೋಡ್ತಾ ಇದ್ವಿ. ಈ ವರ್ಷ ಇನ್ನೂ ವಿಭಿನ್ನವಾಗಿ ಸ್ತಬ್ಧ ಚಿತ್ರ ನೋಡ್ತಾ ಇದ್ವಿ. ಇದೇ ಥರ ಇನ್ನು ಮುಂದೆನೂ ಇರಬೇಕಾಗಿ ನೋಡ್ಕೊಳ್ತಾ ಇದ್ದೀವಿ
ಸರ್. ತುಂಬ ಹಲವು ವರ್ಷದಿಂದ ನೀವು ದಸರಾ ಸಮಿತಿ ಒಳಗೆ ಉತ್ತಮವಾದ ರೀತಿ ಕೆಲಸ ಮಾಡ್ತಿದ್ರಿ. ಏನಿಸ್ತದೆ ಈ ವರ್ಷಕ್ಕೆ, ಏನಿಸ್ತದೆ
ಸರ್? ಈ ವರ್ಷನೇನೋ ಸ್ವಲ್ಪ ವಿಭಿನ್ನವಾಗಿ ಸರ್, ವರ್ಷ ವರ್ಷನೂ ಏನು ಡಿಫ್ರೆಂಟಾಗಿ ಕೊಡ್ತಾ ಇದ್ದೀವಿ. ಈ ವರ್ಷ ವಿಭಿನ್ನವಾಗಿ ಕಾರ್ಯಕ್ರಮಗಳು ಆಗ್ತಾ ಇದೆ. ಸೊ ಅದೇ ಥರ ಸಬ್ಜೆಕ್ಟ್ ಇನ್ನೂ ರಾತ್ರಿ ದಶಮಂಟಪದ್ದು ಇನ್ನೂ ಕಾತುರದನ್ನು ಕಾಯ್ತಾ ಇದ್ದೀವಿ. ಅದು ಇನ್ನೂ ವಿಭಿನ್ನವಾಗಿದೆ ಅಂತ ನಮಗೆ ಇನ್ಫಾರ್ಮೇಷನ್ಸ್ ಇದೆ. ಸೊ ಎಲ್ಲ ಜನ ಕಾಯ್ತಾ ಇದ್ದಾರೆ. ಈ ವರ್ಷ ಜನ ಜಾಗರಿ ಬಂದಿದೆ, ಖುಷಿ ಆಗ್ತಾದೆ ಸರ್.
ಜೊತೆಗೆ ಜೀವನ್ ಅವರಿದ್ದಾರೆ, ಶಿಕ್ಷಕ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ದಸರಾ ಸಮಿತಿಯಲ್ಲಿ ಪ್ರಮುಖವಾಗಿ ಪಾತ್ರವಹಿಸಿ ಮಕ್ಕಳ ದಸರಾನ ಅತ್ಯಂತ ಯಶಸ್ವಿಯಾಗಿ ಪೂರೈಸಿದ್ದಾರೆ. ಅವ್ರು ನಮ್ಮೊಟ್ಟಿಗಿದ್ದಾರೆ. ಸ್ತಬ್ಧ ಚಿತ್ರದ ಬಗ್ಗೆ ತಮ್ಮ ಅಭಿಪ್ರಾಯ?
45ನೇ ವರ್ಷದ ಜನೋತ್ಸವ ಕಾರ್ಯಕ್ರಮದಲ್ಲಿ ಈ ವರ್ಷ ತುಂಬ ಉತ್ತಮವಾದಂತಹ ಜನಸ್ಪಂದನೆ ನಮಗೆ ಸಿಕ್ಕಿದೆ. ತುಂಬ ಎಲ್ಲ ಇಲಾಖೆಗಳಿಂದ ವಿವಿಧ ರೀತಿಯಲ್ಲಿ ಈ ಕಳೆದ ಬಾರಿಗಿಂತ ಈ ವರ್ಷ ತುಂಬ ಹೆಚ್ಚು ಒತ್ತನ್ನು ಕೊಟ್ಟು ಆಯಾ ಇಲಾಖೆಯಲ್ಲಿರ್ತಕ್ಕಂತಹ ಸರ್ಕಾರ ಸೌಲಭ್ಯಗಳು ಇವುಗಳನ್ನೆಲ್ಲವನ್ನು ಇವತ್ತು ಪ್ರಸ್ತುತಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ. ಮತ್ತು ಜನರ ಸಹಕಾರವು ಈ ಬಾರಿ ತುಂಬ ಇದೆ.
ಸ್ವಲ್ಪ ನಿಧಾನವಾಗಿ ತಡವಾದರೂ ಸಹ ಇವತ್ತಿನ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ ಅಂತೇಳಿ ನಾವು ಬಯಸ್ಬೋದು. ತುಂಬ ಉತ್ತಮವಾದಂತಹ ಆಯೋಜನೆಯನ್ನು ಮಾಡಿರ್ತಕ್ಕಂಥದ್ದನ್ನು ನಾವೀಗ ನೋಡ್ತಾ ಇದ್ದೇವೆ.
ಸ್ತಬ್ಧ ಚಿತ್ರದ ಬಗ್ಗೆ ಮಂಜು ಅವರು ಕೂಡ ಇಲ್ಲಿ ಬಂದು ಫ್ಯಾಮಿಲಿ ಒಟ್ಟಿಗೆ ವೀಕ್ಷಣೆ ಮಾಡ್ತಿದ್ದಾರೆ. ಸರ್, ಏನು ಅಭಿಪ್ರಾಯ, ಏನು ಹೇಳ್ತೀರಿ?
ಈ ಸಲ ಕೇವಲ ಸರ್ಕಾರದ ಸ್ತಬ್ಧ ಚಿತ್ರಗಳು ಮಾತ್ರ ಇದ್ದಾವೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಈ ಮೊದಲು ಇದ್ದಂಥ ದಸರಾದಲ್ಲಿ 20-30 ಟ್ಯಾಬ್ಲೋಗಳು ಬರ್ತಿದ್ದವು. ಈ ಸಲ ಕೇವಲ 7-8 ಟ್ಯಾಬ್ಲೋಗಳು ಮಾತ್ರ ಕಾಣಲಿಕ್ಕೆ ಸಿಗ್ತಾ ಇದೆ. ಯಾಕೆ ಈ ಥರ ನಿರುತ್ಸಾಹ ಇದೆ ಅಂತೇಳಿ ಗೊತ್ತಾಗ್ತಿಲ್ಲ.
ಆ ಟ್ಯಾಬ್ಲೋಕ್ಕೆ ಮತ್ತಷ್ಟು ಪ್ರೋತ್ಸಾಹ ಯಾವ ರೀತಿ ಮಾಡ್ಬೋದು?
ಪ್ರೈಸ್ ಮನಿನ ಹೆಚ್ಚು ಮಾಡಬೇಕು. ಮತ್ತು ಏನು ಅಂತ ಹೇಳಿದ್ರೆ ಜನರಿಗೆ ಇದ್ರ ಬಗ್ಗೆ ಒಲವು ತೋರಿಸೋ ಥರ ಮ್ಯಾಕ್ಸಿಮಮ್ ಮಾರ್ಕೆಟಿಂಗ್ ಮಾಡಬೇಕು. ಅಂದರೆ ಪ್ರಚಾರ ಮಾಡಬೇಕು.
ಪ್ರಚಾರ ಮಾಡಬೇಕು.
ಪ್ರಚಾರ ಮಾಡಿದ್ರೆ ಮಾತ್ರ ಸಾರ್ವಜನಿಕರಿಂದ ಇದಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ. ಈ ಸಲ ನೀವು ನೋಡೋತ್ತಿಗೆ ಗೊತ್ತಾಗ್ಬೋದು, ತುಂಬ ಸರ್ಕಾರ ವಲಯದಲ್ಲಿ ಏನುಂಟು, ಹಾಸ್ಪಿಟಲ್ ಮತ್ತು ತೋಟಗಾರಿಕೆ ಇಲಾಖೆ, ಬೇರೆ ಶಿಕ್ಷಣ ಸಂಸ್ಥೆ ಇವುಗಳದ್ದು ಮಾತ್ರ ಹೆಚ್ಚಾಗಿದೆ. ಅದರಲ್ಲೇ 75% ಉಂಟು. ಉಳಿದದ್ದು ಮಾತ್ರ ಇಲ್ಲಿನ ಸಾರ್ವಜನಿಕರು ಮಾಡ್ತಿದ್ದಾರೆ. ಸಾರ್ವಜನಿಕರಿಗೆ ಹೆಚ್ಚಿನ ಒಲವು ತೋರಿಸ್ಲಿಕ್ಕಿರೋ ವ್ಯವಸ್ಥೆಗಳನ್ನ ಮಾಡಲಿಕ್ಕೆ ಪ್ರಯತ್ನ ಪಡಬೇಕು.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.